ಮದುವೆ ಆದ ನಂತರ. ಇದೇನಿದು, ನನ್ನ ಸೊಸೆ ಎದಳಲೇ ಇಲ್ವಲ್ಲ ಇವತ್ತು? ಇವತ್ತಾರೆ ಎಂಟು ಗಂಟೆ ಆಯ್ತು, ಇನ್ನೂ ಎದಳಲಿಲ್ಲ. ಹೋಗ್ಲಿ ಬಿಡೋತ್ತಾಗ, ನೆನ್ನೆ ಮದುವೆ ಆಗಿರೋದಲ್ಲ, ಹೊಸ ಗಂಡ ಹೆಂಡತಿ ಏನೋ ರೂಮಲ್ಲಿ ಮಾತಾಡ್ಕೊಂಡು ಮನೆಗಿರ್ತಾರೆ. ಮಂಜಕ್ಕ, ಮಂಜಕ್ಕ, ಏನು ಹುಡುಕ್ತಿದೀಯ ನೆಲದಲ್ಲಿ ಬಗ್ಕಂದು? ಓ ಗೌರಕ್ಕ, ಬಾ ಗೌರಿ, ಕುತ್ಕೋ ಈ ಕಡೆಗೆ. ಏನಿಲ್ಲ ಕಣೆ, ಕೆಳಗಡೆ ನನ್ನ ಸೀರೆ ಪಿನ್ ಬಿದ್ದೋಗಿತ್ತಾ, ಅದನ್ನ ಹುಡುಕ್ತಾ ಕೂತಿದ್ದೆ. ಹೌದಾ, ಏನ್ ತಿಂಡಿ ಮಾಡಿದ್ದೆ ಗ- ಮಂಜಕ್ಕ ನೀನು? ನಾನಾ ಏನ್ ಮಾಡ್ಲಿ, ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿದ್ದೆ. ಅಲ್ಲ ಕಣೆ ಮಂಜಕ್ಕ, ನಿಂಗೇನು ಗೊತ್ತಾಗಲ್ವಾ? ಸೊಸೆ ಬಂದ್ರು ನೀನೇ ಅಡುಗೆ ಮಾಡ್ತೀಯಲ್ಲ. ನಾನೆಲ್ಲ ನೀ ಸೊಸೆ ಕೈಲಿ ಒಂಚೂರು ಕಾಫಿ ಕುಡಿಯೋಣ, ತಿಂಡಿ ಮಾಡಿಸ್ಕೊಂತೀನ ಅಂತ ಬಂದೆ ಕಣೆ. ಸೊಸೆ ಕೈ ರುಚಿ ಹೆಂಗಿರ್ತದೆ ಅಂತ ನೋಡಕ್ಕೆ. ಹೋಗ್ಲಿ ಬುಡೆ ಗೌರಿ, ಏನೋ ನಿನ್ನೆ ಮದುವೆಯಲ್ಲಿ ಮದುವೆಯಲ್ಲಿ ಓಡಾಡಿ ಸುಸ್ತಾಗಿರ್ತದೆ, ಏನೋ ಪಾಪ ಮನ್ಗಿರ್ತವೆ ಬಿಡು. ಏನು ಅವಳು ಏನು ದಿನ ಹಿಂಗೆ ಮಾಡ್ತಾ ಕೂತಿರ್ತಾಳ? ಅದು ನನ್ನ ಮನ್ ಮಗ್ಳಂಗೆ ಅಲ್ವೇನೆ ಗೌರಿ? ಮಂಜಕ್ಕ, ಹೇಳ್ತೀನಿ ನೋಡು, ಎಲ್ಲರಿಗೂ ನಿನ್ನಂತ ಅತ್ತೆ ಸಿಗ್ಬೇಕಲ್ಲಕ್ಕ ಮಂಜಕ್ಕ. ಹಾಳಾದ್ ನಮ್ಮತ್ತೆನೋ ಅವಳೆ ಕಣವ, ಗಂಡ ಹೆಂಡತಿ ಎಲ್ಗಾರು ಹೋಯ್ತೀವಿ ಅಂದ್ರೆ ಸಾಕು, ಏನಾರು ಒಂದು ಕಿತಾಪತಿ ತಕ್ಕ ನಿಂತ್ಕೊಬಿಡ್ತಾಳೆ. ಅವಳು ಯಾವಾಗ ಶ ಸತ್ತು ಸ್ವರ್ಗಕ್ಕೆ ಹೋಯ್ತಾಳ ಅಂತ ಕಾಯ್- ಕಾಯ್ತಾ ಕೂತಿದ್ದೀನಿ ಕಣಗ ಮಂಜಕ್ಕ. ನಾನು ನೋಡು, ಆ ಮುದುಕಿ ಸ್ವರ್ಗಕ್ಕೆ ಹೋಗ್ಲಿ ಅಂತ ಬಯಸ್ತಿದ್ದೇನಲ್ಲ, ಅವಳು ನನಗೆ ಕೊಟ್ಟಿರೋ ಟಾರ್ಚರಿಗೆ ಸ್ವರ್ಗಕ್ಕೆಲ್ಲ ಅವಳು ಹೋಗೋದು, ನರ್ಕಕ್ಕೆ ಹೋಗೋದವಳು ನರ್ಕಕ್ಕೆಯ. ಮೊನ್ನೆ ಮಂಜಕ್ಕ, ನಾನು ನನ್ನ ಗಂಡ ಪ್ಯಾಟಿಗೆ ಹೋಗಿ ಹೊಸ ಸೀರೆ ತರನ ಅಂತ ಹೊಂಟಿದೀವಿ. ಆ ಮುದುಕಿ ಏನ್ ಮಾಡ್ಬೇಕು ಅನ್ಕೊಂಡಿದೀಯಾ? ಚೆನ್ನಾಗೇ ಇದ್ಲು ಕಣೆ, ಚೆನ್ನಾಗೇ ಕೂತಿತ್ತು. ಇಲ್ಲ ನಂಗೆ ಅಯ್ಯೋ ನಂಗೆ ಆಯ್ತಿಲ್ಲ, ನಂಗೆ ಆಯ್ತಿಲ್ಲ ಅಂತ ಹೃದಯ ಹಿಡ್ಕೊಂಡು ನಂಗೆ ಆಟ ಆತು, ನಂಗೆ ಆಟ ಆತು ಅಂತ ನಾಟಕನೇ ಆಡ್ತಾಳಲ್ಲಿ. ಆ ನನ್ನ ಗಣ್ಣು ಅವ್ರ ಅವ್ವನ್ ತಾಳಕ್ಕೆ ತಕತೈ ತಕತೈ ಅಂತ ಕುಣಿತಾನೆ. ಅವ್ರ ಅವ್ವನ್ ಚೂರು ಹಂಗೆ ಅಂದಿದ ತಕ್ಷಣ ಓ ಅವ್ವ ಬರೋ ಆಸ್ಪತ್ರೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ಬಿಟ್ಲು. ಹೋಗ್ಲಿ ಬುಡೆ ಗೌರಿ, ಏನೋ ಹುಷಾರಿಲ್ದಂಗೆ ಆಯ್ತೇನೋ, ಏನೋ ಹೃದಯ ನೋವು ಬಂತೇನೋ, ಬೋಲಿ ಬುಡೆ ಗೌರಿ, ವಯಸ್ಸಾಯ್ತಲ್ಲ, ಇದೆಲ್ಲ ಕಾಮನ್ನು ಬುಡೆ ಗೌರಿ. ಸರಿ ಬಾ ಗೌರಿ, ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೀನಿ, ತಿನ್ನಿವಂತೆ ಬಾ. ಅಲ್ಲೇ ಅಡುಗೆ ಮನೆ ತಕೆ, ಅಲ್ಲೇ ಹಾಕೊಡ್ತೀನಿ. ಆ ಕೇಸರಿ ಭಾತ, ಅದು ನಮ್ಮ ಮಂಜಕ್ಕ ಮಾಡಿರೋ ಕೇಸರಿ ಬಾತು ಅಂದ್ರೆ ನನಗಂತೂ ಎರಡು ಹೊಟ್ಟೆ. ಆ ಕೇಸರಿ ಬಾತಿಗೆ ಹಾಕಿರೋ ತುಪ್ಪ, ದ್ರಾಕ್ಷಿ ಗೋಡಂಬಿ, ಅದರಲ್ಲಂತೂ ನಮ್ಮ ಮಂಜಕ್ಕ ಕೇಳಬೇಕಾ? ಮೊದಲೇ ಗೌಡ್ರ ಮನೆಯಳು, ತುಪ್ಪ ಜಾಸ್ತಿ ಹಾಕಿ, ಜಾಸ್ತಿ ದ್ರಾಕ್ಷಿ ಗೋಡಂಬಿ ಹಾಕಿ ಕೇಸರಿ ಬಾತ್ ಮಾಡಿರ್ತಾಳೆ. ತಿಂದು ದಬ್ಬಾಕ್ಸ್ಬಿಡದೆ ಇವತ್ತು.
ಬೇಬಿ, ಬೇಬಿ, ಹೋಗ್ಲಿ ಬಿಡು ಪಾಪ, ಮಲ್ಗೋಳೆ. ನಾನು ತಾನೇ ರಾತ್ರಿ ಎಲ್ಲ ಪಾಪ ಅವಳ ಮಲ್ಗಕ್ಬಿಟ್ನಾ? ಹೋಗ್ಲಿ ಬಿಡು ಪಾಪ, ಮಲ್ಕೊಳ್ಳಿ. ನಾನೇ ಎದ್ದು ನಿಧಾನಕ್ಕೆ ಆಚೆ ಹೋಗ್ತೀನಿ, ಪಾಪ ನನ್ನ ಬೇಬಿ ಡಿಸ್ಟರ್ಬ್ ಆಗಬಾರ್ದು.
ಬೇಬಿ, ಬೇಬಿ, ಓ ನನ್ನ ಬೇಬಿ ಆಲ್ರೆಡಿ ಎದ್ದು ಆಚೆ ಹೋಗಿದ್ದಾರೆ. ಅಪ್ಪ, ನನಗಂತೂ ಇಷ್ಟು ಬೇಗ ಅಂತೂ ಹೇಳೋಕ್ಕಾಗಲ್ಲ. ನಾನಂತೂ ಮಲ್ಕೋತೀನಪ್ಪ ಇನ್ನೂ ಸ್ವಲ್ಪ ಟೈಮ್.
ಮಂಜಿ, ಮಂಜಿ, ಏನು ಮಾಡಿದೀಯ ತಿಂಡಿಯ? ತಗೊಬರೆ ಒಂಚೂರು ತಿನ್ನೋಣ.
ಓ ಈಗ ಬಂದ್ರ ಒತ್ತರನೇ ಎಲ್ಲಿಗೋಯ್ತ್ರಿ? ಬನ್ನಿ, ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೀನಿ, ಹಾಕೊಡ್ತೀನಿ ನಿಮಗೆ.
ಅವ್ವ, ಅವ್ವ.
ಓ ರಾಜು, ಈಗ ಎದ್ದೇನಪ್ಪ? ಬಾರಪ್ಪ, ಕೈಕಾಲು ಮುಖ ತೊಳ್ಕೊ ಬರಗಪ್ಪ. ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟು ಕುಡಿಯುವಂತೆ. ಕಾಫಿ ಮಾಡ್ಕೊಡ್ತೀನಿ, ಆಮೇಲೆ ಕಾಫಿ ಕುಡಿದ್ಬಿಟ್ಟು ತಿಂಡಿ ತಿನ್ನಿ ಒಂದು ಬಾರಪ್ಪ.
ಏನೋ ಮಗ, ನೀನು ಒಬ್ಬನೇ ಎದ್ದು ಬರ್ತಿದ್ದೀಯಾ, ಇಲ್ಲ ನೀನು ಹೆಂಡ್ತಿ?
ಅಪ್ಪ, ಅವಳು ಇನ್ನೂ ಮನ್ಗಿದ್ಲು ಕಣಪ್ಪ, ನಾನೇ ಎದ್ದೇಳ್ಸಕ್ಕೆ ಹೋಗ್ಲಿಲ್ಲ, ಹಂಗೆ ಬಂದೆ.
ಏನಿಲ್ಲ ಮಗ, ರಾತ್ರಿ ಜೋರು ಅನ್ನು ಫಸ್ಟ್ ನೈಟು. ಏನು ಮೊಮ್ಮಗನ ಕೊಡ್ತೀಯಾ, ಮೊಮ್ಮಗಳು ಕೊಡ್ತೀಯಾ ನನಗೆ? ನೋಡ್ ಮಗ, ಇಂಥ ವಿಷಯದಲ್ಲೆಲ್ಲ ನಾಚ್ಕೊಳಕ್ ನಾಚಿಕೊಳಕ್ ಹೋಗ್ಬಾರ್ದು.
ಏ ಹೋಗಪ್ಪ ಸುಮ್ಮನೆ, ನೀನೋಳೆ ಎಲ್ಲಾನು ಕೇಳ್ತೀಯಲ್ಲ.
ಅಲ್ಲ ಕಣ್ಲ ಮಗ, ನಾನೇನು ಮಾಡಲಿಲ್ಲ ಅಂದಿದ್ರೆ ನಿಮ್ಮ ಅವ್ವಂಗೆ ನೀನು ಉಟ್ಬಿಡ್ತಿದ್ದ. ಅದು ಯಾಕೆ ನಾಚ್ಕತೀಯ ನನ್ನ ಮುಂದೆ? ಹೇಳು ಏನಾಯಿತು ಅಂತ.
ಏ ಅಪ್ಪ, ಹೋಗು ಸುಮ್ಮನೆ ಕಡೆಗೆ, ಅವು ಕರಿತಾವಳಲ್ಲಿ, ನಾನು ಹೋಯ್ತೀನಿ ಹೋಗು, ನಂಗೆ ನಾಚಿಕೆ.
ಆದ್ರೂ ನನ್ನ ಫಸ್ಟ್ ನೈಟ್ ನೆನೆಸ್ಕೊಂಡ್ರೆ ಈಗಲೂ ನನಗೆ ಮೈಯೆಲ್ಲ ಜುಮ್ ಅಂದ್ಬಿಡ್ತದೆ. ಏನೇ ಹೇಳಿ ಫ್ರೆಂಡ್ಸ್, ಹುಣಸೆ ಮರ ಮುಪ್ಪಾದರೂ ಹುಳಿ ಮುಪ್ಪಾಗದೆ ಹಾಗೆಯ ಮುದುಕರಿಗೆ ವಯಸ್ಸಾಯ್ತು ವಯಸ್ಸಾಯ್ತಾನೆ ಆಸೆ ಜಾಸ್ತಿ ಆಗೋದು. ಇವತ್ತು ನಾನು ನನ್ನ ಹೆಂಡತಿ ಜೊತೆಗೆ ಫಸ್ಟ್ ನೈಟ್ ಮಾಡ್ಕೊತೀನಿ. ಅಯ್ಯೋ, ನೆನೆಸ್ಕೊತಿದ್ರೆ ಮೈಯೆಲ್ಲ ಜುಮ್ ಅಂತ ಇದೆ. ಏ Manju, Manju darling.
Baby baby.
Good morning baby. ನಾನು ಎದ್ದಿದ್ದಾಗ ನೀನು ಇನ್ನೂ ಮಲಗಿದ್ದೆ ಅಲ್ವಾ? ನೆನ್ನೆ ತುಂಬ ಟಯರ್ಡ್ ಆಗಿರುತ್ತೆ, ಸ್ವಲ್ಪ ಇನ್ನೂ ಟೈಮ್ ರೆಸ್ಟ್ ಮಾಡಲಿ ಅಂತ ಬಂದೆ baby. I love you baby.
Baby, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ.
ಹೌದಾ? ಬಾ ಅಮ್ಮ ತಿಂಡಿಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡೋಳೆ, ತಿನ್ನೋಣ.
ತೂ ಚೀ, ಉಪ್ಪಿಟ್ಟು ಕೇಸರಿ ಭಾತ ಅದನ್ನೆಲ್ಲ ನಾನು ತಿನ್ನಲ್ಲ ಬೇಬಿ.
ಮತ್ತೆ ಏನು ಮಾಡೋದು ಇವಾಗ?
ಬೇಬಿ, ನನ್ನ ತಲೆಯಲ್ಲಿ ಒಂದು ಒಳ್ಳೆ ಪ್ಲ್ಯಾನ್ ಬಂದಿದೆ.
ಅದೇನು? ನನಗೂ ಹೇಳು ಬೇಬಿ ಸ್ವಲ್ಪ.
ನಾನು ಇವಾಗಲೇ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತೀನಿ. ಆಚೆ ಹೋಗ್ಬಿಟ್ಟು ನಾವು ಹೋಟೆಲಲ್ಲಿ ಚೆನ್ನಾಗಿ ಆರಾಮಾಗಿ ಕೂತ್ಕೊಂಡು ಟಿಫನ್ ಮಾಡ್ಕೊಂಡು ಬರೋಣ.
ಏನು ಬೇಬಿ, ಆಚೆ ಹೋಗ್ಬೇಕಾ? ನಾನು ನಿನ್ನ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅನ್ಕೊಂಡಿದ್ದೆ ಗೊತ್ತಾ?
ಛೀ, ಹೋಗು ಬೇಬಿ. ಬರ್ತಾ ಬರ್ತಾ ತುಂಬ ರೊಮ್ಯಾಂಟಿಕ್ ಆಗ್ತಾ ಇದೆಯಾ. ರಾತ್ರಿ ಆಗಿರೋ ಸಾಕಾಗಲ್ವಾ? ಇನ್ನೂ ಮತ್ತೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂತೀಯಲ್ಲ. ನಂಗೆ ಗೊತ್ತಿಲ್ಲ, ಇವಾಗ ನಾವು ಆಚೆ ಹೋಟೆಲ್ಗೆ ಹೋಗಿ ತಿಂದು ಟಿಫನ್ ಮಾಡ್ಕೊಂಡು ಬರ್ತೀವಿ ಅಷ್ಟೇ. ಓಕೆ, ನಾನು ವಾಶ್ರೂಮ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ.
ಅವ್ವ ಅವ್ವ.
ಏನು ಹೇಳಪ್ಪ ರಾಜು, ತಿಂಡಿ ತಿಂದ? ಅವ್ವ ಅಮೂಲ್ಯ, ತಿಂಡಿ ತಿಂದೇನವ ನೀನು?
ಅವ್ವ, ನಾವು ಈ ರೀತಿ ಟಿಫನ್ ಮಾಡಲ್ಲ ಕಣವ್ವ, ನಾವು ಆಚೆ ಹೋಗಿ ಹೋಟೆಲಲ್ಲಿ ತಿನ್ಕೊಬರ್ತೀವಿ. ಅಮೂಲ್ಯ ಯಾಕೋ ತುಂಬ ಆಸೆ ಪಡ್ತಿದ್ದಾಳೆ, ಅವಳು ಉಪ್ಪಿಟ್ಟು ಕೇಸರಿ ಬಾತ್ ತಿನ್ನೋಳು ಅಂತ ಕಣವ್ವ.
ಹೌದೇನವ ಅಮೂಲ್ಯ, ಸಾರಿ ಗೊತ್ತಾಗಲಿಲ್ಲ ಕಣವ ನಂಗೆ. ನೀನು ಏನು ತಿಂತೀಯ ಏನು ಬಿಡ್ತೀಯ ಅಂತ ನನಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿಬಿಟ್ಟೆ, ತಪ್ಪಾಯ್ತು ಕಣವ. ಇನ್ನೊಂದ್ಸತಿ ಮಾ ಸರಿಯಾಗಿ ಮಾಡ್ತೀನಿ ಕಣವ.
It's okay ಅತ್ತೆ.
ಅವ್ವ, ನಾವಿಬ್ರು ಹೋಗ್ಬಿಟ್ಟು ಬರ್ತೀವಿ.
ಓಕೆ ಅತ್ತೆ, ಬಾಯ್. ಇರು ಬೇಬಿ, ಬಂದೆ.
ಮಂಜಿ, ಇದೇನಿದು? ಮದುವೆ ಆದ ಹೊಸ್ತ್ರಲ್ಲೇ, ಮದುವೆ ಆಗಿದ್ದ ಮಾರನೇ ಬೆಳಗ್ಗೆನೆ ಈ ಹುಡುಗಿ ಹಿಂಗೆ ಹೊರಗಡೆ ಹೋಗ್ತೀನಿ ಅಂತ ಐತಲ್ಲ.
ಇದೆಂಥ ಸಂಸ್ಕಾರ ಕಲ್ತ್ಕೊಬಂದೈತಿ ಇವ್ರ ಅಪ್ಪ ಅಮ್ಮ? ಏನು ಸಂಸ್ಕಾರ ಅನ್ನೋದು ಹೇಳ್ಕೊಟ್ಟಿತ್ವ ಇವಳಿಗೆ? ನಾನು ಬಡ್ಕಂಡೆ, ನಿಮಗೂ ನಿನ್ನ ಮಗಂಗೂ ಇವಳು ಬ್ಯಾಡ, ನಮಗೆ ಮುಪ್ಪಿನ ಕಾಲದಲ್ಲಿ ಒಂದು ಹೊತ್ತು ಊಟ ಹಾಕಕ್ಕಲ್ಲ, ಬ್ಯಾಡ ಬ್ಯಾಡ ಅಂತ ಕುಣ್ಕೊಂಡು ಕುಣ್ಕೊಂಡು ಮಾಡ್ಕೊಬಂದ್ರಲ್ಲ, ಈಗ ಅನುಭವಿಸಿ.
ಏ ಸುಮ್ಕಿರಿ, ನಿಮ್ದೊಳ್ಳೆಯ ಏನು ಒಂದೇ ದಿನಕ್ಕೆ ಹುಡುಗಿ ಗುಣವೆಲ್ಲ ಚೆಕ್ ಮಾಡ್ತಾ ಕೂತಾರೆ. ಏನೋ ಅದಕ್ಕೆ ಉಪ್ಪಿಟ್ಟು ಕೇಸರಿ ಬಾತ್ ತಿನ್ನಕ್ಕೆ ಇಷ್ಟ ಇಲ್ವಂತೆ, ಅದಕ್ಕೆ ಆಚೆ ಹೋಗಿ ತಿನ್ಕೊಬರಕ್ಕೆ ಹೋಯ್ತೈತಪ್ಪ. ಹೋಗ್ಲಿ ಬಿಡಿ, ನನ್ನ ಸೊಸೆ ಹಂಗೇನಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಸರಿ ಶಾಂತಕ್ಕ, ನಂಗೆ ಕೆಲಸ ಐತೆ ಕಣ್ ಶಾಂತಕ್ಕ, ಬರ್ತೀನಿ. ಹಾಯ್ ಫ್ರೆಂಡ್ಸ್, ಯಾಕೆ ಫ್ರೆಂಡ್ಸ್ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ? ನಾವು ಮಾಡೋ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿಲ್ವಾ? ದಯವಿಟ್ಟು ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.